ಕರ್ನಾಟಕದಲ್ಲಿ ಕುರಿ ಸಾಕಾಣಿಕೆ ಮಾಡೋಕ್ಕೆ ಆಲ್ಮೋಸ್ಟ್ ಯಾವ ಕುರಿನ ಇಷ್ಟಪಡ್ತಾರೆ ಮತ್ತು ಏಕೆ ಇಷ್ಟಪಡ್ತಾರೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ಎಸ್ ಫ್ರೆಂಡ್ಸ್, ಈಗಿನ ಕಾಲದಲ್ಲಿ ಚೆನ್ನಾಗಿ ಓದಿ ಒಳ್ಳೆ ಕೆಲಸದಲ್ಲಿರೋರು ಕೂಡ ಕುರಿ ಸಾಕಾಣಿಕೆ ಮಾಡೋದ್ರಲ್ಲಿ ಒಲವು ಜಾಸ್ತಿ ತೋರಿಸ್ತಾ ಇದ್ದಾರೆ. ಅದರಲ್ಲೂ 30% ಜನರು ಕೆಂಗುರಿನ ಸಾಕೋಕೆ ಇಷ್ಟಪಡ್ತಾರೆ. ಇದು ತುಂಬಾ ಚೆನ್ನಾಗಿ ಮಾಂಸ ಬೆಳೆಯುತ್ತೆ, ಚೆನ್ನಾಗಿರುತ್ತೆ, ನೋಡೋಕ್ಕೂ ಕೂಡ ಲುಕ್ ಅಷ್ಟೇ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ಮಂಡ್ಯ, ಬಳ್ಳಾರಿ ಮತ್ತು ಇತರೆ ಊರುಗಳಲ್ಲಿ ಸಾಕಾಣಿಕೆ ಹೆಚ್ಚಾಗಿ ಮಾಡ್ತಾರೆ ಈ ಕೆಂಗುರಿಗಳನ್ನು. ಈ ಕೆಂಗೂರು ಬಂದ್ಬಿಟ್ಟು ಇಂಡಿಯಾದಲ್ಲಿ ಟಾಪ್ 5 ಸ್ಥಾನದಲ್ಲಿದ್ದರೆ ಕರ್ನಾಟಕದಲ್ಲಿ ನಂಬರ್ 1 ಸ್ಥಾನದಲ್ಲಿದೆ ಅಂತಲೇ ಹೇಳ್ಬೋದು. ಹಾಗೂ ಅಮೀನಗಡ ಎಳಗಮರಿ ಇವು ಕೂಡ ಕರ್ನಾಟಕದಲ್ಲಿ ಇತ್ತೀಚೆಗೆ ಹೆಚ್ಚಿನ ಜನರು ಇದನ್ನು ಸಾಕೋದಕ್ಕೆ ಇಷ್ಟಪಡ್ತಾರೆ. ಯಾಕಂದರೆ ಇದು ತುಂಬಾ ಲುಕ್ ಆಗಿದೆ ಹಾಗೂ ತುಂಬಾ ಮಾಂಸ ಚೆನ್ನಾಗಿ ಬೆಳೆಯುತ್ತೆ. ಇದು ಬಂದ್ಬಿಟ್ಟು ಬಾಗಲಕೋಟೆಯ ಅಮೀನಗಡ ಎಂಬ ಊರಲ್ಲಿ ಜಾಸ್ತಿ ಸಿಗುತ್ತೆ ಈ ಮರಿಗಳು. ಮಾರ್ಕೆಟ್ನಲ್ಲಿ ಯಾವುದು ಒಳ್ಳೆ ಬೆಲೆ ಇದೆ ಅಂತ ಹೇಳಿದರೆ ಅದು ಅಮೀನಗಡ ಮರಿ ಅಂತಲೇ ಹೇಳ್ಬೋದು. ಕರ್ನಾಟಕದಲ್ಲಿ ಹೆಚ್ಚಿನ ಫಾರ್ಮರ್ಸ್ಗಳು ಅಮೀನಗಡ ಮರಿಗಳನ್ನು ಸಾಕೋಕ್ಕೆ ಇಷ್ಟಪಡ್ತಾರೆ. ಅಮೀನಗಡ ಕುರಿ ಕರ್ನಾಟಕದಲ್ಲಿ ನಂಬರ್ 1 ಸ್ಥಾನಕ್ಕೆ ಬರೋದ್ರಲ್ಲಿ ಸಂದೇಹನೇ ಇಲ್ಲ. ಯಾಕೆಂದರೆ ಮಾರ್ಕೆಟ್ನಲ್ಲಿ ಡಿಮ್ಯಾಂಡ್ ಇರೋದು ಅಮೀನಗಡ ಮರಿನೇ ಮತ್ತು ಒಳ್ಳೆಯ ರೇಟಿಗೆ ಸೇಲ್ ಆಗುತ್ತೆ. ಫಾರ್ಮರ್ಸ್ಗಳು ತುಂಬಾ ಇಷ್ಟಪಡ್ತಾರೆ ಈ ಕುರಿಗಳನ್ನ. ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ಬೇಗನೆ ಇಂಪ್ರೂವ್ಮೆಂಟ್ ಆಗುತ್ತೆ, ತುಂಬ ಚೆನ್ನಾಗಿ ಮಾಂಸ ಈಡಾಗುತ್ತೆ ಇದರಲ್ಲಿ. ಕರ್ನಾಟಕದಲ್ಲಿ 50% ಜನರು ಅಮೀನಗಡ ಕುರಿನ ಸಾಕ್ತಾ ಇದ್ದಾರೆ. ಅವನು ಬಿಟ್ಟರೆ ಈ ಕರಿ ಕುರಿಗಳನ್ನು ಕರ್ನಾಟಕದಲ್ಲಿ 20% ಜನರು ಸಾಕ್ತಾ ಇದ್ದಾರೆ. ಈ ಕರಿ ಕುರಿಗಳನ್ನು ಹೆಚ್ಚಾಗಿ ದಾವಣಗೆರೆ, ಹಾವೇರಿ, ರಾಣೆಬೆನ್ನೂರು ಇತರೆ ಊರುಗಳಲ್ಲಿ ಸಾಕಾಣಿಕೆ ಮಾಡ್ತಾರೆ. ಯಾಕಂದರೆ ಕುರಿ ಫೈಟಿಂಗಾಗಿ ಇವನ್ನ ಹೆಚ್ಚಾಗಿ ಸಾಕಾಣಿಕೆ ಮಾಡ್ತಾರೆ ಮತ್ತು ಹಾಗೇನೆ ತುಂಬಾ ಚೆನ್ನಾಗಿದ್ದಾವು. ಈ ಥರ ಮಾಂಸ ತುಂಬಾ ಟೇಸ್ಟಾಗಿರುತ್ತೆ. ನಿಮಗೆ ಈ ವಿಡಿಯೋದ ಮಾಹಿತಿ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಶೇರ್ ಮಾಡಿ ಈ ವಿಡಿಯೋನ. Thank you so much.